ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ತಂದೆ ಯಾವ ಒಂದು ವಿದ್ಯೆಯನ್ನು ಕಲಿಸಿ ರಾಜಯೋಗವನ್ನು ಕಲಿಸ್ತಾ ಇದ್ದಾರೆ, ಅದು ಹೊಸ ಪ್ರಪಂಚಕ್ಕಾಗಿ ಆಗಿದೆ. ಅದರಿಂದ ಈ ಹಳೆ ಪ್ರಪಂಚ ಏನಿದೆ ಅದು ವಿನಾಶ ಅವಶ್ಯವಾಗಿ ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ನಾವು ಇರುವಂತಹ ಮನೆ ಹಳೇದಾಯಿತು. ಆ ಹಳೆ ಮನೇನ ಹೊಸದಾಗಿ ಕಟ್ಟಬೇಕಂದ್ರೆ ಹಳೆ ಮನೇನ ಫಸ್ಟ್ ಏನು ಮಾಡಬೇಕಾಗುತ್ತೆ? ಡೆಮಾಲಿಷನ್ ಮಾಡಬೇಕಾಗುತ್ತೆ. ಹಳೆ ಮನೇನ ಡೆಮಾಲಿಷನ್ ಮಾಡಿದ್ಮೇಲೆ ಏನಾಗುತ್ತೆ? ಹೊಸ ಮನೇನ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಇವಾಗ ಏನು ಹಳೆ ಪ್ರಪಂಚ ಇದೆ ಅದು ವಿನಾಶ ಆಗಬೇಕು, ಆವಾಗಲೇ ಅಲ್ವಾ ಹೊಸದಾಗಿ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ಅದನ್ನು ತಂದೆ ಇವತ್ತು ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಮನುಷ್ಯರಲ್ಲಿ ಯಾವ ಒಂದು ಒಳ್ಳೆಯ ಹವ್ಯಾಸ ಆಗಿಬಿಟ್ಟಿದೆ, ಆದರೆ ಅದರಿಂದಲೂ ಏನೂ ಪ್ರಾಪ್ತಿಯಾಗುವುದಿಲ್ಲ. ಅಂದರೆ ಮನುಷ್ಯರಲ್ಲಿ ಯಾವುದೊಂದು ಒಳ್ಳೆಯ ಅಭ್ಯಾಸ ಇದೆ, ಆದರೆ ಆ ಅಭ್ಯಾಸದಿಂದನೂ ಏನೂ ಪ್ರಾಪ್ತಿ ಆಗೋದಿಲ್ಲ. ಯಾವುದದು ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಉತ್ತರ, ಮನುಷ್ಯರಲ್ಲಿ ಭಗವಂತನನ್ನು ನೆನಪು ಮಾಡುವುದು ಒಂದು ಒಳ್ಳೆಯ ಅಭ್ಯಾಸ ಇದೆ. ಮನುಷ್ಯರಲ್ಲಿ ಏನಿದೆ, ಭಗವಂತನ ನೆನಪು ಮಾಡುವಂಥದ್ದು ಒಂದು ಒಳ್ಳೆಯ ಅಭ್ಯಾಸ ಇದೆ. ಯಾವುದೇ ಮಾತು ಬಂದಾಗ ಏನು ಹೇಳ್ತಾರೆ? ಏ ಭಗವಂತ ಅಂತ ಹೇಳ್ಬಿಡ್ತಾರೆ. ಏ ಭಗವಂತ ಅಂತ ಹೇಳಿದ ತಕ್ಷಣ ಅವ್ರ ಎದುರುಗಡೆ ಯಾವ ರೂಪ ಬರುತ್ತೆ? ಲಿಂಗ ರೂಪನೂ ಸಮ್ಮುಖದಲ್ಲಿ ಬಂದ್ಬಿಡುತ್ತೆ. ಆದರೆ ಯಥಾರ್ಥ ಪರಿಚಯ ಇಲ್ಲದೆ ಇರುವಂಥ ಕಾರಣ ಆ ರೀತಿ ನೆನಪು ಮಾಡಿದ್ರೂ ಸಹ ಅದರಿಂದ ಏನೂ ಪ್ರಾಪ್ತಿ ಆಗೋದಿಲ್ಲ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸಂಕಟ ಬಂತು, ಪರಿಸ್ಥಿತಿ ಬಂತು, ಏನೇ ಬಂದಲಿ, ಏ ಪರಮಾತ್ಮ ಅಂತ ಹೇಳಿದ ತಕ್ಷಣ ಶಿವಲಿಂಗ ರೂಪ ಎದುರುಗಡೆ ಬಂದ್ಬಿಡುತ್ತೆ. ಆದರೆ ಪರಮಾತ್ಮನ ಯಥಾರ್ಥ ಪರಿಚಯ ಇಲ್ಲದೆ ಇರೋ ಕಾರಣ ಅದರಿಂದ ಏನೂ ಪ್ರಾಪ್ತಿ ಆಗೋದಿಲ್ಲ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತೇನು ಹೇಳ್ಬಿಡ್ತಾರೆ ಅವರು, ಪ್ರಪಂಚದವರು ಸುಖ ದುಃಖಕ್ಕೆ ಕಾರಣ ಯಾರು? ಭಗವಂತನೇ ಅಂತ ಹೇಳ್ಬಿಡ್ತಾರೆ. ಸುಖವನ್ನು ಕೊಡೋದು ಭಗವಂತನೇ, ದುಃಖವನ್ನು ಕೊಡೋದು ಭಗವಂತನೇ ಅಂತ ಹೇಳ್ಬಿಡ್ತಾರೆ. ಆದರೆ ನಾವು ಮಕ್ಕಳು ಆ ರೀತಿ ಹೇಳ್ತೀವಾ? ನಮಗೆ ಗೊತ್ತು ದುಃಖಕ್ಕೆ ಕಾರಣ ಯಾವುದು? ನಾವು ಮಾಡಿರುವಂತಹ ವಿಕರ್ಮಗಳು. ದೇಹ ಅಂತ ತಿಳ್ಕೊಂಡು ವಿಕಾರವಶವಾಗಿ ಮಾಡಿರುವಂತಹ ಕರ್ಮಗಳ ಕಾರಣ ನಾವಿವತ್ತು ದುಃಖವನ್ನು ಅನುಭವ ಮಾಡ್ತಾ ಇದ್ದೀವಿ. ಪರಮಾತ್ಮ ಯಾರಾಗಿದ್ದಾರೆ? ಸುಖದಾತ ಆಗಿದ್ದಾರೆ. ನಾವು ಪರಮಾತ್ಮನನ್ನು ನೆನಪು ಮಾಡಿ ಏನೇ ಒಂದು ಕರ್ಮವನ್ನು ಮಾಡಿದಾಗ, ಪರಮಾತ್ಮನನ್ನು ಜೊತೆಯಲ್ಲಿ ಇಟ್ಕೊಂಡು ಕರ್ಮವನ್ನು ಮಾಡಿದಾಗ ಅದರಿಂದ ಏನಾಗುತ್ತೆ? ಸುಕರ್ಮ ಆಗುತ್ತೆ. ಅಂದರೆ ಒಳ್ಳೆಯ ಕರ್ಮ ಆಗಿ ನಾವು ಪ್ರಾಪ್ತಿಯನ್ನು ಪಡ್ಕೊತೀವಿ. ಇದು ಈಗ ನಮ್ಮ ಮಕ್ಳಿಗೆ ಗೊತ್ತಾಗೋಗಿದೆ. ಅದರಿಂದ ದುಃಖವನ್ನು ಕೊಡುವಂಥವನು, ಸುಖವನ್ನು ಕೊಡುವಂಥವನು ಪರಮಾತ್ಮನೇ ಅಂತ ಹೇಳೋದಿಲ್ಲ. ಪರಮಾತ್ಮ ಸುಖದಾತ ಆಗಿದ್ದಾರೆ. ನಾವು ಮಾಡುವಂತಹ ಕರ್ಮದ ಆಧಾರದ ಮೇಲೆ ಸುಖ ದುಃಖಕ್ಕೆ ಕಾರಣವನ್ನು ತಿಳಿಸ್ತಾರೆ. ಅಂದರೆ ಪರಮಾತ್ಮ ಬಂದು ಕರ್ಮದ ಗುಹ್ಯಗತಿಯನ್ನು ತಿಳಿಸ್ತಾರೆ. ಆದರೆ ತಿಳ್ಕೊಂಡಿದ್ದ ತಕ್ಷಣ ನಮಗೆ ಗೊತ್ತಾಗೋಗುತ್ತೆ ದುಃಖ ಯಾರು ಕೊಡೋದು, ಸುಖ ಯಾರು ಕೊಡೋದು ಅಂತ. ದುಃಖ ಯಾವುದರಿಂದ ಆಗುತ್ತೆ? ವಿಕಾರವಶವಾಗಿ, ರಾವಣನ ವಶವಾಗಿ ಮಾಡುವಂತಹ ಕರ್ಮದಿಂದ ಏನಾಗುತ್ತೆ? ದುಃಖ ಆಗುತ್ತೆ. ಪರಮಾತ್ಮನ ನೆನಪಿನಲ್ಲಿದ್ದು ಪರಮಾತ್ಮನ ಜೊತೆ ಮಾಡೋದ್ರಿಂದ ಏನಾಗುತ್ತೆ? ಸುಕರ್ಮ ಆಗುತ್ತೆ. ಇದೆಲ್ಲ ಇವಾಗ ನಮ್ಮ ಮಕ್ಕಳಿಗೆ ಗೊತ್ತಾಗೋಗಿದೆ. ಅಂದರೆ ಸುಖ ದುಃಖಕ್ಕೆ ಕಾರಣ ಯಾವುದು? ನಾವು ಮಾಡುವಂತಹ ಕರ್ಮಗಳು ಅಂತ ನಮ್ಮ ಮಕ್ಕಳಿಗೆ ಇವಾಗ ಗೊತ್ತಾಗೋಗಿದೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ತಂದೆಯನ್ನು ಮಗನನ್ನಾಗಿ ಮಾಡ್ಕೊಂಬಿಡಿ. ತಂದೆಯನ್ನು ಮಗನನ್ನಾಗಿ ಮಾಡಿಕೊಂಡು ನಮ್ಮದಂತ ಏನೇನೆಲ್ಲ ಇದೆ, ತನು ಮನ ಧನ ಅಂತ ಏನೇನೆಲ್ಲ ಇದೆ ಅದನ್ನೆಲ್ಲ ತ ಮಗನಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ. ಅಂದರೆ ಪರಮಾತ್ಮನಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ, ಪರಮಾತ್ಮನನ್ನು ವಾರಸುದಾರನನ್ನಾಗಿ ಮಾಡ್ಕೊಂಬಿಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ವಾರಸುದಾರನನ್ನಾಗಿ ತಂದೆ ಮಾಡ್ಕೊಂಬಿಟ್ಟೆ, ಎಲ್ಲವನ್ನ ತಂದೆ ಕೊಟ್ಬಿಟ್ಟೆ ಅನ್ ಅಂದಿದ ತಕ್ಷಣ ಮನೆ ಮಠವನ್ನು ಬಿಟ್ಬಿಟ್ಟು ಏನೂ ಕೆಲಸ ಮಾಡದೆ ಕೂತ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇಲ್ಲ. ಶರೀರ ನಿರ್ವಹಣಾರ್ಥವಾಗಿ ಕೆಲಸವನ್ನು ಸಹ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಕೆಲಸವನ್ನು ಮಾಡಬೇಕಾದ್ರೆ ನಿಮಿತ್ತ ಭಾವನೆಯಿಂದ ಮಾಡಿ, ನೀ ನಾನಿಲ್ಲಿ ಬರೀ ನಿಮಿತ್ತ ಆಗಿದ್ದೀನಿ ಅನ್ನುವಂಥ ಸ್ಮೃತಿಯಿಂದ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಏನೇ ಒಂದು ಹಣೆ ಹಣವನ್ನು ಸಂಪಾದನೆ ಮಾಡಿರ್ತೀರಲ್ಲ, ಆ ಹಣವನ್ನು ಯಾವುದೇ ರೀತಿ ಪಾಪಕರ್ಮಗಳಿಗೆ ಖರ್ಚನ್ನು ಮಾಡಬೇಡಿ. ಮತ್ತು ಸದಾ ಎಚ್ಚರಿಕೆಯಿಂದ ಇರಿ. ನಾನು ಮಾಡುವಂತಹ ಖರ್ಚು ಏನು ಹಣವನ್ನು ಸಂಪಾದನೆ ಮಾಡಿರ್ತೀನಿ, ಅದನ್ನು ಖರ್ಚು ಮಾಡಬೇಕಾದ್ರೆ ಅದರಿಂದ ಯಾವುದೇ ರೀತಿ ಪಾಪಕರ್ಮ ಆಗ್ತಿಲ್ಲ ತಾನೇ, ಯಾವುದೇ ಪಾಪಕರ್ಮಗಳಿಗೆ ನಾನು ಹಣವನ್ನು ತೊಡಗಿಸ್ತಿಲ್ಲ ತಾನೇ ಅನ್ನುವಂಥದ್ದನ್ನು ಜಾಗೃತವಾಗಿ ಚೆಕ್ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ನಾವೇನೇ ಒಂದು ಹಣ ಖರ್ಚು ಮಾಡಿದ್ರು ಅದು ಯಾರ ಭಂಡಾರ, ಈಗ ನಂದೇನೂ ಇಲ್ಲ ನಿಂದೇ ಅಂತ ಪರಮಾತ್ಮನಿಗೆ ಕೊಟ್ಟಾಗ ಅದು ಪರಮಾತ್ಮನದ್ದಾಗಿರುತ್ತೆ. ಮತ್ತು ನಾವು ಪ್ರತಿಯೊಂದು ಕರ್ಮ ಮಾಡಬೇಕಾದ್ರೂ ನಿಮಿತ್ತವಾಗಿದ್ದು ಮಾಡಬೇಕಾಗತ್ತೆ. ಮತ್ತು ಪ್ರತಿಯೊಂದು ಕರ್ಮ ಮಾಡಬೇಕಾದ್ರೂ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಇವೆಲ್ಲದ್ರ ಕಡೆ ಗಮನವನ್ನು ವಹಿಸಿ ಮಕ್ಕಳೇ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಧಾರಣೆಯ ಎರಡನೇ ಪಾಯಿಂಟ್ ಆಗಿದೆ. ಸ್ವಯಂ ಜ್ಞಾನಸಾಗರ ತಂದೆನೇ ಬಂದು ಜ್ಞಾನವನ್ನು ಓದಿಸ್ತಾ ಇದ್ದಾರೆ ಅಂದಮೇಲೆ ನಮಗೆ ಅಪಾರವಾದ ಖುಷಿ ಇರಬೇಕು, ಒಳಗಡೆ ಅತೀಂದ್ರಿಯ ಖುಷಿ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಜ್ಞಾನವನ್ನು ಯಥಾರ್ಥವಾಗಿ ತಿಳ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಶ್ರೇಷ್ಠವಾದ ತಂದೆ ಬಂದು ನಮ್ಮ ಕನಿಷ್ಠರಾಗಿರುವಂಥವ್ರನ್ನ ಶ್ರೇಷ್ಠರನ್ನಾಗಿ ಮಾಡ್ತಾ ಇದ್ದಾರೆ ಅಂದಮೇಲೆ ನಮ್ಮಲ್ಲಿ ಎಷ್ಟು ಅಪಾರವಾದ ಖುಷಿ ಇರಬೇಕು, ಆ ಒಳಗಡೆ ಖುಷಿಯಲ್ಲಿ ತೇಲಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಪುಣ್ಯಾತ್ಮರಾಗಬೇಕಂದ್ರೆ ಪ ಸದಾ ನಿರಂತರವಾಗಿ ತಂದೆಯ ನೆನಪಿನಲ್ಲಿರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ವರ್ತಮಾನ ಸಮಯದಲ್ಲಿ ಎಲ್ಲರೂ ಪಾಪಾತ್ಮಗಳಾಗಿದ್ದಾರೆ. ಜೊತೆ ಜೊತೆಗೆ ವಿಕರ್ಮಗಳು ಮಾಡಿ ಮಾಡಿ ಎಲ್ಲ ಲೆಕ್ಕಾಚಾರಗಳು ಪ್ರತಿಯೊಬ್ಬರ ಎದುರುಗಡೆ ನಿಂತಿದೆ. ಜೊತೆ ಜೊತೆಗೆ ರಾವಣನ ಮಾಯೆಯ ಆರ್ಭಟ ಜಾಸ್ತಿ ಆಗಿದೆ. ಈ ರೀತಿ ಇರಬೇಕಾದ್ರೆ ನಮಗೆ ಎವರ್ ಪ್ಯೂರ್ ಅಂದರೆ ಸದಾ ಪ್ಯೂರ್ ಆಗಿರುವಂಥವ್ರು ಯಾರು? ಪರಮಾತ್ಮ ಒಬ್ಬರೇ. ಅವರ ಜೊತೆ ನಾವು ಜೋಡಣೆ ಆಗದೆ ವಿನಃ ಪುಣ್ಯಾತ್ಮರಾಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಮಾಯೆಯ ಬಿರುಗಾಳಿಗಳು ಅನೇಕ ಪ್ರಕಾರದಿಂದ ಬರೋ ಬರ್ತಾ ಇದೆ. ಅದು ಮಾಯೆ ಈಗ ಬಿಟ್ಟೋಗೋ ಸಮಯ ಜಾಸ್ತಿ ರಭಸದಲ್ಲಿ ಹೊಡಿತಾ ಇದೆ. ಆದರೆ ಅದು ಯಾವುದಕ್ಕೂ ಹೆದರಬೇಡಿ, ತಂದೆನ ಗಟ್ಟಿಯಾಗಿ ಜೊತೇಲಿ ಇಟ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಸತ್ಯತೆಯ ಆಧಾರದ ಮೇಲೆ ಒಬ್ಬ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ನಿರ್ಭಯ ಅಧಿಕಾರಿ ಸ್ವರೂಪ ಭವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ಸತ್ಯತೆಯ ಪ್ರತ್ಯಕ್ಷತೆಯ ಆಧಾರ ಏನಾಗಿದೆ? ತಂದೆಯನ್ನು ಪ್ರತ್ಯಕ್ಷತೆ ಮಾಡುವುದು. ತಂದೆಯನ್ನು ಪ್ರತ್ಯಕ್ಷತೆ ಮಾಡುವುದಕ್ಕಾಗಿ ಏನು ಬೇಕು? ನಿರ್ಭಯತೆ ಬೇಕು, ಅಧಿಕಾರಿ ಸ್ವರೂಪದಲ್ಲಿ ನಾವು ಇರಬೇಕು. ಯಾವ ಅಧಿಕಾರಿ ಸ್ವರೂಪದಲ್ಲಿ? ಪರಮಾತ್ಮ ಯಾರಾಗಿದ್ದಾರೆ? ನನ್ನ ತಂದೆ ಆಗಿದ್ದಾರೆ. ನಾನು ಯಾರಾಗಿದ್ದೀನಿ? ಪರಮಾತ್ಮನ ಸಂತಾನನಾಗಿದ್ದೀನಿ ಅನ್ನುವಂಥ ಅಧಿಕಾರದಲ್ಲಿದ್ದು ಯಾವುದೇ ರೀತಿ ಭಯ ಇಲ್ಲದೆ ಸತ್ಯತೆಯ ಪ್ರತ್ಯಕ್ಷತೆಯನ್ನು ಮಾಡಬೇಕಾಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಏನು ಸತ್ಯ? ತಂದೆ ಸತ್ಯ, ತಂದೆಯಲ್ಲಿರುವಂಥ ಗುಣಗಳು ಸತ್ಯ. ಇವಾಗ ವರ್ತಮಾನ ಸಮಯದಲ್ಲಿ ಅಶಾಂತಿ ಇರೋದು ಸತ್ಯ, ಅಶಾಂತಿ ಹೋಗಿ ಶಾಂತಿ ಕೊಡಬೇಕು ಅನ್ನೋದು ಸತ್ಯ, ಶಾಂತಿಯನ್ನು ಕೊಡುವಂಥ ಪರಮಾತ್ಮ ಬಂದಿದ್ದಾರೆ ಅನ್ನೋದು ಸತ್ಯ, ನಾವೆಲ್ಲ ಪರಮಾತ್ಮನಿಗೆ ಮಕ್ಕಳಾಗಿದ್ದೀವಿ ಅನ್ನೋದು ಸತ್ಯ. ಇವೆಲ್ಲವನ್ನ ನಾವು ಪ್ರತ್ಯಕ್ಷತೆ ಮಾಡಬೇಕು ಅಂದರೆ ಯಾವುದೇ ರೀತಿ ಭಯ ಇಲ್ಲದೆ, ಸಂಕೋಚ ಇಲ್ಲದೆ ನಾವು ತಿಳಿಸ್ಬೇಕಾಗುತ್ತೆ. ನಿಶ್ಚಯ ಇದ್ದು ಅಧಿಕಾರ ಸ್ವರೂಪದಲ್ಲಿದ್ದು ತಿಳಿಸ್ಬೇಕಾಗುತ್ತೆ. ಈಗ ಅನೇಕ ಮತಗಳಿರುತ್ತಪ್ಪ, ಅನೇಕ ಮತದಲ್ಲಿರುವಂಥವ್ರು ಒಪ್ಕೊಳ್ಳೋದು ಯಾವುದು? ಎಲ್ಲ ಆತ್ಮಗಳ ತಂದೆ ಪರಮಾತ್ಮ ಒಬ್ಬರೇ ತಂದೆ ಆಗಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ರೆ ಎಲ್ಲರೂ ಒಪ್ ಒಪ್ಕೊಳ್ತಾರೆ. ಪರಮಾತ್ಮ ತಂದೆನೇ ಏನು ಮಾಡ್ತಾರೆ? ಇವಾಗ ಬಂದು ಪ್ರತಿಯೊಬ್ಬರಲ್ಲಿ ಪರಿವರ್ತನೆಯನ್ನು ತಗೊಂಬಂದು ಯಥಾರ್ಥವಾದ ಜ್ಞಾನವನ್ನು ತಿಳಿಸಿ ಪರಿವರ್ತನೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮನ ಸಂತಾನರಾಗಿದ್ದೀವಿ, ನಾವೆಲ್ಲ ಒಬ್ಬ ತಂದೆಯ ಸಂತಾನರಾಗಿದ್ದೀವಿ ಅನ್ನುವಂಥದ್ದನ್ನು ನಾವು ತಿಳಿಸ್ಬೇಕಾಗಿದೆ. ಇದೊಂದೇ ಯಥಾರ್ಥ ಆಗಿದೆ. ಆದ್ದರಿಂದ ಇದರಿಂದ ಏನಾಗುತ್ತೆ? ವಿಜಯದ ಬಾವುಟ ಹಾರಾಡುತ್ತೆ. ಅಂದರೆ ಎಲ್ಲರೂ ಒಪ್ಕೊತಾರಲ್ವ ಒಬ್ಬ ತಂದೆಯ ಮಕ್ಕಳಾಗಿದ್ದೀವಿ ಅಂತ. ಇದೇ ಸಂಕಲ್ಪದಿಂದ ನಾವು ಮುಕ್ತಿಧಾಮಕ್ಕೆ ಹೋಗ್ಬಿಟ್ಟು ಮತ್ತೆ ಜೀವನ್ ಮುಕ್ತಿಧಾಮಕ್ಕೆ ಬಂದ್ಬಿಡ್ತೀವಿ. ಅಂದರೆ ಈ ಸಂಕಲ್ಪ, ಏಕತೆಯ ಸಂಕಲ್ಪ ಇರುತ್ತಲ್ಲ, ಈ ಸಂಕಲ್ಪದಿಂದ ನಾವು ಎಲ್ಲಿಗೆ ಹೋಗ್ತೀವಿ? ಪರಂಧಾಮಕ್ಕೆ ಹೋಗಿ ಅಲ್ಲಿಂದ ನಮ್ಮ ನಮ್ಮ ಸಮಯದ ಅನುಸಾರ ಪಾತ್ರವನ್ನು ಅಭಿನಯಿಸೋದಕ್ಕೆ ಬಂದ್ಬಿಡ್ತೀವಿ. ಇದೇ ಸತ್ಯುಗದ ಸ್ಮೃತಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಸೇನೆ ಮಾಡುವುದೇ ಏನಾಗಿದೆ? ಸ್ವಯಂ ಶಕ್ತಿ ರೂಪವನ್ನು ಪ್ರತ್ಯಕ್ಷತೆ ಮಾಡುವುದು ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ನಮ್ಮಲ್ಲಿ ಸಹನಾ ಶಕ್ತಿ ಅನ್ನೋದು ಜಾಸ್ತಿ ಇತ್ತಂದರೆ ಅದು ಏನು ಪ್ರತ್ಯಕ್ಷ ಮಾಡುತ್ತೆ? ಸ್ವಯಂನಲ್ಲಿ ಎಷ್ಟು ಶಕ್ತಿ ರೂಪ ಇದೆ ಅನ್ನುವುದು ಪ್ರತ್ಯಕ್ಷತೆ ಆಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾರಾದರೂ ಕೋಪ ಮಾಡಿಕೊಂಡ್ರು, ರಿವರ್ಸ್ ಕೋಪ ಮಾಡಿಕೊಂಡ್ರೆ ನಮ್ಮಲ್ಲಿ ಸಹನಾ ಶಕ್ತಿ ಏನಾಗಿದೆ? ಕಮ್ಮಿ ಇದೆ ಅಂತ ಅರ್ಥ. ಯಾವಾಗ ನಾವು ಸೇವನೆ ಮಾಡ್ತೀವಿ, ಮನಸ್ಸಿನಲ್ಲೂ ಸಹ ಯಾವುದೇ ರೀತಿ ಏರುಪೇರು ಬರೋದಿಲ್ಲ. ಆವಾಗ ಏನಾಗುತ್ತೆ, ನಮ್ಮ ಶಕ್ತಿಯ ಪ್ರತ್ಯಕ್ಷತೆ ಆಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಸ್ವಯಂನಲ್ಲಿ ಎಷ್ಟು ಶಕ್ತಿ ಇದೆ, ಆ ಶಕ್ತಿಯ ರೂಪವನ್ನು ಪ್ರತ್ಯಕ್ಷತೆ ಮಾಡೋದಾಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಎಲ್ಲೇ ಹೋದ್ರೂ ಯಾವುದೇ ರೀತಿ ಪ್ಲೇಸಲ್ಲಿದ್ರೂ ನಮಗೆ ಮೊದಲಿಗೆ ಶರೀರ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ಬಿಡುತ್ತೆ. ಅದೇ ರೀತಿ ಇವಾಗ ನಾವು ಯಾರನ್ನೇ ನೋಡಿದ್ರೂ ನಮಗೆ ಏನು ಕಾಣಿಸ್ಬೇಕು? ಆತ್ಮ ಕಾಣಿಸ್ಬೇಕು. ನಾವು ಯಾವ ಸ್ಥಿತಿಯಲ್ಲಿರಬೇಕು? ಆತ್ಮಿಕ ಸ್ಥಿತಿಯಲ್ಲಿದ್ದು ಆತ್ಮದ ಸ್ವರೂಪವನ್ನು ಸ್ಪಷ್ಟವಾಗಿ ನೋಡಬೇಕು. ಈಗ ಯಾರನ್ನೇ ನೋಡಿದ್ರೂ ಶರೀರ ಹೇಗೆ ಸ್ಪಷ್ಟವಾಗಿ ಕಾಣಿಸುತ್ತೆ, ಅದೇ ರೀತಿ ಆತ್ಮ ಸ್ವರೂಪ ಸ್ಪಷ್ಟವಾಗಿ ಕಾಣಿಸ್ಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ನಮಗೆ ಅನುಭವ ಆಗಬೇಕು ಏನಂತ, ನಾನು ಯಾರಾಗಿದ್ದೀನಿ, ನಾನು ಆತ್ಮ ಆಗಿದ್ದೀನಿ, ನನ್ನ ಎದುರುಗಡೆ ಇರೋರು ಸಹ ಯಾರಾಗಿದ್ದಾರೆ, ಆತ್ಮನೇ ಆಗಿದ್ದಾರೆ ಅನ್ನುವಂತಹ ಅನುಭವದಲ್ಲಿ ಬರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸದಾ ಬುದ್ಧಿಯಲ್ಲಿ ಏನು ಸ್ಮೃತಿ ಇರಬೇಕು ಅಂದರೆ, ನಾನು ಆತ್ಮ ಆಗಿ ನನ್ನ ಎದುರುಗಡೆ ಇರುವಂತಹ ಆತ್ಮನನ್ನು ಆ ಮೂಲ ಗುಣಗಳಲ್ಲಿ ಇರುವಂತಹ ಮೂಲ ಸ್ವರೂಪದಲ್ಲಿರುವಂತಹ ಆತ್ಮನನ್ನು ನೋಡ್ತಾ ಇದ್ದೀನಿ ಅನ್ನುವಂಥ ಸ್ಮೃತಿ ಸದಾ ಜಾಗೃತವಾಗಿ ಇರಬೇಕು. ಆ ಸ್ಮೃತಿ ಬಿಟ್ಟು ಇನ್ಯಾವುದೂ ಕಣ್ಣಿಗೆ ಕಾಣಿಸ್ಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ರೀತಿ ನಿರಂತರ ತಪಸ್ವಿಯಾಗಿರಬೇಕು ಅಂತ ತಂದೆ ಹೇಳ್ತಾ ಇದ್ದಾರೆ. ಆವಾಗ ಏನಾಗುತ್ತೆ, ಇವಾಗ ಇದನ್ನು ಮಾಡೋದ್ರಿಂದ ಏನು ಪ್ರಯೋಜನ ಅನ್ನೋದು ಬರುತ್ತೆ. ಆವಾಗ ಏನು ಪ್ರಯೋಜನ ಅಂದರೆ, ಪ್ರತಿ ಆತ್ಮದ ಪ್ರತಿ ಕಲ್ಯಾಣ ಭಾವನೆ ಬರುತ್ತೆ, ಕಲ್ಯಾಣದ ಶುಭ ಸಂಕಲ್ಪ ಉತ್ಪನ್ನ ಆಗುತ್ತೆ. ಯಾವ ಆತ್ಮನ ಪ್ರತಿ ನಮಗೆ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು ಅಥವಾ ವ್ಯರ್ಥ ಥಾಟ್ಸ್ ಬರೋದಿಲ್ಲ. ಪ್ರತಿ ಆತ್ಮನ ಪ್ರತಿ ಕಲ್ಯಾಣದ ಭಾವನೆ ಬರುತ್ತೆ, ಅವರ ಪ್ರತಿ ಶುಭ ಭಾವನೆ ಶುಭ ಕಾಮನೆ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಅವರನ್ನು ನೋಡಿದ ತಕ್ಷಣ ನಮಗೆ ಬೈಯೋ ಮನಸ್ಸಿನಲ್ಲಿ ಬೈಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಈ ರೀತಿ ಎಲ್ಲ ಆಗಬಾರ್ದಲ್ವ? ಅದೂ ಏನಾಗಿದೆ, ವಿಕರ್ಮನೇ ಆಗಿದೆ ಅಲ್ವಾ? ಈಗ ಯಾರೇ ನಮ್ಮ ಎದುರುಗಡೆ ಯಾವುದೇ ಸಂಸ್ಕಾರ ವಶ ಆಗಿ ಸ್ವಭಾವದ ವಶ ಆಗಿ ನಮ್ಮ ನಾವು ಮಾಡುವಂಥ ಪುರುಷಾರ್ಥದಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ಳೋದಕ್ಕೆ ನಿಮಿತ್ತ ಆಗ್ಬೋದು. ಯಾರೋ ಒಬ್ಬರು ನಮಗೆ ತುಂಬ ಪರಿಚಯ ಇರೋರು ಇಲ್ಲ ಯಾರೇ ಇರ್ಬೋದು, ನಮ್ಮ ಎದುರುಗಡೆ ಪರೀಕ್ಷೆಯ ನಮ್ಮನ್ನು ಪರೀಕ್ಷೆ ತೊಗೊಳೋದಕ್ಕೋಸ್ಕರನೇ ನಿಂತಿರ್ಬೋದು. ಆಗ ಅವರ ಪ್ರತಿಯೂ ಸಹ ನಮಗೆ ಕಲ್ಯಾಣದ ಸಂಕಲ್ಪ ಉತ್ಪನ್ನ ಆಗಬೇಕು ಅಂದರೆ ಆತ್ಮಿಕ ರೀತಿಯಲ್ಲಿ ನಾವು ಇರುವಂತಹ ಅಭ್ಯಾಸವನ್ನು ಮಾಡಬೇಕು, ಆತ್ಮಿಕ ದೃಷ್ಟಿಯ ಅಭ್ಯಾಸವನ್ನು ಮಾಡಬೇಕು.
ನಾನು ಯಾರಾಗಿದ್ದೀನಿ? ಆತ್ಮ ಆಗಿದ್ದೀನಿ. ನನ್ನ ಎದುರುಗಡೆ ಇರೋರು ಯಾರಾಗಿದ್ದಾರೆ? ಆತ್ಮ ಆಗಿದ್ದಾರೆ. ಆವಾಗ ಅವ್ರು ಯಾವುದೇ ರೀತಿ ಏನೇ ಮಾತಾಡಿದ್ರು ಅದು ಪ್ರಭಾವದಲ್ಲಿ ಬರದೆ ಅವರ ಆತ್ಮನ ಪ್ರತಿನೂ ಶುಭ ಭಾವನೆ, ಶುಭ ಕಾಮನೆಯನ್ನಿಟ್ಟು ಆ ಆತ್ಮನಿಗೆ ಕಲ್ಯಾಣವಾಗುವಂತಹ ಸಂಕಲ್ಪವನ್ನು ನಾವು ಉತ್ಪನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ನಾವು ಮಕ್ಕಳು ತಯಾರಾಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನಾನಾತ್ಮ ಬಿರ್ಕಟಿಯ ಮಧ್ಯದಲ್ಲಿ ಅಕಾಲ ಸಿಂಹಾಸನದಲ್ಲಿ ಅಕಾಲ ಮೂರ್ತಿಯಾದ ನಾನಾತ್ಮ ವಿರಾಜಮಾನನಾಗಿದ್ದೇನೆ. ನಾನಾತ್ಮ ಸದಾ ಅಪಾರವಾದ ಖುಷಿಯಲ್ಲಿದ್ದೇನೆ. ನಾನಾತ್ಮ ಸರ್ವಶಕ್ತಿವಂತ ಪರಮಾತ್ಮನ ಸಂತಾನನಾಗಿದ್ದೇನೆ. ಪರಮಾತ್ಮ ನನ್ನ ತಂದೆಯಾಗಿದ್ದಾರೆ. ಪರಮಾತ್ಮ ನನ್ನ ಶಿಕ್ಷಕನಾಗಿದ್ದಾರೆ. ಪರಮಾತ್ಮ ನನ್ನ ಸದ್ಗುರು ಆಗಿದ್ದಾರೆ. ಪ್ರೀತಿಯ ಪರಮಾತ್ಮನ ಪ್ರೀತಿಯ ಸಂತಾನ ನಾನಾತ್ಮ ಆಗಿದ್ದೇನೆ. ನಾನಾತ್ಮ ನಿರಂತರ ತಂದೆಯನ್ನು ಅನುಭವ ಮಾಡುತ್ತಾ, ತಂದೆಯ ಜೊತೆ ಇರುತ್ತಾ, ಪ್ರತಿ ಕರ್ಮವನ್ನು ಮಾಡುವಾಗ ಮಾಡಿ ಮಾಡಿಸುವವರು ಮಾಡುವವರು ತಂದೆನೇ ಆಗಿದ್ದಾರೆ ಅನ್ನುವಂಥ ಸ್ಮೃತಿಯಲ್ಲಿರುತ್ತಾ ಸದಾ ನಿಮಿತ್ತ ಭಾವನೆಯಲ್ಲಿ ಪ್ರತಿ ಕರ್ಮವನ್ನು ಮಾಡುತ್ತಿದ್ದೇನೆ. ಪರಮಾತ್ಮ ನನಗೆ ಅತೀ ಪ್ರಿಯ ಸಖನಾಗಿದ್ದಾರೆ. ನನ್ನಲ್ಲಿ ಯಾವುದೇ ಕೊರತೆ ಇರಬಹುದು, ಯಾವುದೇ ಬಲಹೀನತೆ ಇರಬಹುದು, ಅದೆಲ್ಲದರಿಂದ ನನ್ನ ತಂದೆ ನನ್ನನ್ನು ಹೊರಗಡೆ ತರಿಸಿದ್ದಾರೆ. ನನ್ನಲ್ಲಿ ಪರಿವರ್ತನೆಯನ್ನು ತರಿಸಿದ್ದಾರೆ. ಸದಾ ನನ್ನ ಜೊತೆಗಾರನಾಗಿದ್ದಾರೆ. ಹೆಜ್ಜೆ ಹೆಜ್ಜೆಯಲ್ಲಿಯೂ ನನ್ನ ಸಹಯೋಗಿಯಾಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲಿಯೂ ನನಗೆ ಸಲಹೆಗಾರನಾಗಿದ್ದಾರೆ.
ನನಗೆ ತಾಯಿಯೂ ಆಗಿದ್ದಾರೆ, ಒಳ್ಳೆಯ ಸ್ನೇಹಿತನೂ ಆಗಿದ್ದಾರೆ, ನನ್ನ ಮಗನೂ ಆಗಿದ್ದಾರೆ. ನನ್ನ ತಂದೆ ಪ್ರತಿ ಸಂಬಂಧದಲ್ಲೂ ಅನೇಕ ಪ್ರಕಾರದ ಅನುಭವವನ್ನು ಮಾಡಿಸುತ್ತಿದ್ದಾರೆ. ಪರಮಾತ್ಮನನ್ನು ತಂದೆಯಾಗಿ ಅನುಭವ ಮಾಡಬಹುದು, ತಾಯಿಯಾಗಿ ಮಾಡಬಹುದು, ಮಗನಾಗಿ ಮಾಡಬಹುದು. ಪ್ರತಿ ಸಂಬಂಧದಲ್ಲೂ ಹೊಸತನವನ್ನು ತೋರಿಸುತ್ತಿದ್ದಾರೆ. ಇಂತಹ ಅಪಾರವಾದ ಪ್ರೀತಿಯನ್ನು ನೀಡಿ ಪಾಲನೆ ಮಾಡುತ್ತಿರುವಂತಹ ಪರಮಾತ್ಮ ತಂದೆಗೆ ಧನ್ಯವಾದಗಳು. ಇಂತಹ ಶ್ರೇಷ್ಠ ಪಾತ್ರವನ್ನು ನೀಡಿರುವ ಡ್ರಾಮಕ್ಕೆ ಧನ್ಯವಾದಗಳು. ಈಶ್ವರಿಯ ಸಾಧನೆಯಲ್ಲಿ ಸಹಯೋಗಿಗಳಾಗಿ, ತಂದೆಯ ಕಾರ್ಯಕ್ಕೆ ಸಹಯೋಗಿಗಳಾಗಿರುವಂತಹ ಬ್ರಾಹ್ಮಣ ಪರಿವಾರಕ್ಕೆ ಧನ್ಯವಾದಗಳು. ಅಚ್ಚ, ಓಂ ಶಾಂತಿ.